ಈಗಿಲ್ದ ಜನರಲ್ದಾಗ ಟೋಟಲ್ 4 ಗಾಡಿ ಬಂದವ್ರಿ. ಅದ್ರ ಇಲ್ದ 2 ಗಾಡಿ ಬಿಡೋರು. ಈಗ ಇಲ್ಲಿ ನೋಡ್ತಿರ್ಲ, ಇವೆಲ್ಲರ ನವತಾರ ಜನರಲ್ದಾಗ 2ನೇ ನಂಬರ್ ಆಗ್ಯದ ನೋಡಿ. ಸಜ್ಜಿ ರೊಟ್ಟಿ ಇದ್ರಿ, ಅದ್ರಾಗ ಇಲ್ಲದ್ರ ಇದು 4 ಥರದ ಒಣಗಿ ಐತಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಭಾವಸ ಐತ್ರಿ, ಸ್ವಲ್ಪ ಆರಾಮ್ ತಪ್ಪಿತನ ವ್ಲಾಗ ಮಾಡಿಲ್ಲ, ವ್ಲಾಗ್ ಅದಕ್ಕೆ ಅಪ್ಲೋಡ್ ಭೀ ಆಗಿಲ್ಲ. ಎಟ್ 3 ದಿವಸದಾಗ ಒಂದು 4 ದಿವ್ಸಕ್ಕೊಮ್ಮೆ ಹಂಗೆ ವ್ಲಾಗ್ ಅಪ್ಲೋಡ್ ಆಗತ್ತಿತ್ತು. ಆರಾಮ್ ತಪ್ಪನ ಏನೋ ಕಮ್ಮಿ ಆಗಿಲ್ಲ ರೀ. ಆದ್ರೂ ಇವತ್ತೊಂದು ವ್ಲಾಗ್ ಮಾಡಬೇಕು ಅಂತ ಮಾಡತನು. ಇಲ್ದ್ರೆ ನಮ್ಮ 2 ದಿವಸ ಆಯ್ತು, ನಮ್ಮ 3 ಜಾತ್ರೆ ನಡ್ದೈತ್ರಿ. ಜಾತ್ರೆ ಭೀ ಹೋಗಿಲ್ಲ ನಾನು, ಆರಾಮ್ ತಪ್ಪಿದ್ದೆ ನಾನು. ಇವತ್ತೆಲ್ಲ ಜಾತ್ರೆ ಸಲುವಾಗಿ ಕುದುರೆ ಶರ್ತ್ ಇಟ್ಟಿದ್ದಾರೆ ರೀ. ಅದಕ್ಕೆ ಇದ್ರ ಹತ್ರ ವಿಡಿಯೋ ಮಾಡಬೇಕು ಅಂತ ಈಗ ಹೊಂಟಿದೆನು. ಇಲ್ಲ ಟೈಮ ಒಂದು 10 ಗಂಟೆ ಎಲ್ಲ ಆಗೈತ್ರಿ. ಮತ್ತೆ ಇದ್ರೆ ಇವತ್ತು ಸಂಕ್ರಾಂತಿ ಭೀ ಐತಿ. ಅದಕ್ಕೆ ಇಲ್ಲದ್ರೆ ಮಸ್ತ್ ಇವತ್ತು ಅಡುಗೆ ಎಲ್ಲ ಏನೇನು ಮಾಡಿರ್ತಾರೋ ಹಳ್ಳ್ಯಾಗ ಏನೇನು ರೀತಿ ಸಂಕ್ರಾಂತಿ ಅದು ಭೀ ನೋಡೋರಂತ. ಈಗ ಇಲ್ಲದ್ರ ಪಪ್ಪ ಎಲ್ಲರ ಊರಾಗ ಹೊಂಟ್ಯಾರ ರೀ. ಅವ್ರ ಕಡಿಮೆ ಇಲ್ದ್ರೆ ಶರ್ತಿ ನಡೀತೈತಿ ನೋಡ್ರಿ. ಅಲ್ಲಿ ಹೊಂಟಿರ್ತಾರೆ, ಅಲ್ಲಿ ಹೋದ ಕೂಡಲೇ ಪೂರ ಎಲ್ಲ ತೋರ್ಸಂದ್ರೆ ಎಲ್ಲಿಂದ ಎಲ್ಲಿಂದ ಏನು ಬಂದವು, ಕುದುರೆಗಳು ಬಂದವು ಏನ ಎಲ್ಲ ನೋಡೋರ್ತ. ಈಗ ಇಲ್ಲದ್ರೆ ಶರ್ತಿಗಳು ಅದಾವ ನೋಡಿ, ಅಲ್ಲಿ ಬೇನನ್ರಿ. ಈಗ ಶರ್ತಿಗಳು ಇಲ್ಲದ್ರೆ ಅಲ್ಲಿದಾವು, ಅಲ್ಲಿ ಬಿಡೋರು ಅವರು. ಇನ್ನೆಲ್ಲ ಶರ್ತಿ ಬಿಡಕ್ಕೆ ಟೈಮ್ ಐತಿ. ಕುದುರೆಗಳೆಲ್ಲ ಬೈಂದವ್ರಿ, ಇನ್ನೂ ತೊಡೆ ಬಂದವು, ಇನ್ನೂ ಬರ್ಕೋ ಕುದುರೆಗಳ ತೋರ್ಸೋಣ ಅಂತ ಬರ್ರಿ ನಿಮ್ಗೆ. ಬೈ ಇಲ್ಲಿ ಐತಿ ನೋಡಿ ಕುದುರೆ. ಬೈ ಯಾವ್ರನ ಜುಗಳ್ದವ್ರಿ. ಈ ಒಂದು ಮತ್ತೊಂದು ಎಲ್ಲಿದ್ದೇನೆ ಆಚೆ ಕಡೆ ಐತೇನ್ರಿ?
ಬರ್ತಾನೆ ಇಲ್ಲಿ ಈಗ.
ಒದಿದಿ ಹೊಡಿದಿ ಬೈ ಒದಿದಿ.
ಮೊಬೈಲ್ದಾಗ ಬರೀ ನಿಂದ ನೋಡೋದು.
ಹಾಂ ಅಣ್ಣ.
ಮೊಬೈಲ್ದಾಗ ನಿಂದ ನೋಡೋದು ಐತ್ ಬರೀ.
ಈ ಹೆಸರಣ್ಣ ಹೇಳ್ರು, ಹೆಸರು ಇಟ್ಟಿಲ್ಲ.
ರಾಜ ರಾಜ ಅತರ ಸನ್ಯಾ.
ಹಾಂ ಸನ್ಯಾ ಇದು ಇದ್ರೇನ ಪೈಲ ಬಟ್ಟ ಇಲ್ಲಿ ತೊಗೊಂಬಂದಿರಿ ಓಡ್ಸಕ್ಕೆ
ಹಾ, ಇದ ಪೈಲ ಪಟ್ಟ.
ಕೊಂಡ್ದಂದಿರ ಹೊಸದ ಎಟ್ಟಕದ?
ಹಾ, ಹೊಸದಲ್ಲ. ಏಕದ
1,10,000.
ಎರಡಲ್ಲಿ ಕಲ್ಲಾಗ.
ಹಾಂ, ಎಲ್ಲಿ ಹೊಡೆದಿರಿ ಅಂತ ಎಲ್ಲಿ ಅದು ಓದಿರಿ ಅಲ್ಲ ಪೈಲ ಬಿ ಎಲ್ಲಿ ಹೊಡೆದೈತಿ?
ಹಾ, ಮೊದಲು ಹೊಡೆದಿದ್ಲ.
ಫಸ್ಟ್ ನಂಬರ್ ಎಷ್ಟದ ಪ್ರೈಸ್?
ಹಾ, ಪ್ರೈಸ್ ಅಣ್ಣ ಒಂದು 20,000 ರೂಪಾಯಿ.
20,000 ರೂಪಾಯಿ ಹೊಡೆದೈತಿ. ಬೆಸ್ಟ್. ಏನೇ ಇಲ್ಲದ್ರೆ ಆ ಕಡೆ ಬಿ ಅದಾವ್ರಿ, ಅಲ್ಲಿ ಬಿ ಹೋಗೋಣಂತ ನಡ್ರಿ, ತೋರ್ಸ್ತೇನಂತ. ಏನೇ ಇಲ್ಲದ್ರೆ ಶರ್ತಿ ಬಿಡಕ್ಕೆ ಟೈಮ್ ಐತ್ರಿ. ಅದಕ್ಕೆ ಎಲ್ಲರ ತಗೋಣ ಎಷ್ಟು ಕುದುರೆ ಬಂದ್ರೆ ಎಲ್ಲ ತೋರ್ಸೇನಂತ. ಮತ್ತಲ್ದ್ರೆ ಇಲ್ಲಿ ಫಸ್ಟ್ ಪ್ರೈಸ್ ಇಲ್ಲದ್ರೆ 10,000 ಇಟ್ಟ ಇರ್ತದೆ, ಸೆಕೆಂಡ್ ಪ್ರೈಸ್ 7,000 ಐತಿ ನೋಡ್ರಿ. ಇಲ್ಲಿ ಬಿ ಅದಾವ ಏನ, ಮತ್ತೆ ಕಡೆ ರೋಡಿಗೆ ಬಿ ಅದಾವ. ಮೊದಲಂದ್ರೆ ಇಲ್ಲಿ ತೋರ್ಸೇನಂತ ಬರ್ರಿ. ಇಲ್ಲಿ ಬಿ ಅದಾವ ನೋಡಿ ಎರಡು ಕುದುರೆ. ಇಲ್ಲಿ ಕೇಳೋಣ ಬರ್ತಾರೆ. ಇದ ಹೆಸರೇನ್ರಿ ಇದ್ರದ?
ನಿಪ್ಪಾಣಿ.
ಹಾಂ ರೀ, ನಿಪ್ಪಾಣಿ. ಹೆಸರು ನಿಪ್ಪಾಣಿ ಹೌದ್ರಿ?
ಕನ್ನಡ ಐತಿ ನೀವು.
ಕನ್ನಡ ಐತ್ नाही काय? नाव काय याचं?
RC.
Hershey. RC. निपाणीचं तुम्ही? हो. कुठं तर हे केलं काय विन झालंय कुठं? हां,
50 मैदान झाले.
50 मैदान झालेत. 50ಕ್ಕಿಂತನೂ ಹೆಚ್ಚಿಗೆ ಐತಿ ಅಂತ ಹೇಳತ್ತಾರ ರೀ. ಇದು ಕುದ್ರಿ ಇಲ್ಲಿ ನಿಪ್ಪಾಣಿ ನಿಪ್ಪಾಣಿದವ್ರು ಅಂತಾರೆ.
ಎಲ್ರಿ ಈಚೆ ಕಡೆ ಐತಿ ನೋಡ್ರಿ. ಹುಲಿ ಯಾವ ಹುಲಿ? ಹಾಂ, ಉಬ್ಬರ್ವಾಡಿ. ಅಯ್ಯೋ, ಮತ್ತೊಂದು ಎಲ್ಲಿದ್ದಾನ?
ಮತ್ತೊಂದು ಎಲ್ಲಿದೆ ಐತಿ ಊರಾಗ.
ಊರಂದೆ ಬರೋದು ಐತಂದ್ರಿ ಶಿರೂಪಿ ಅಂತ. ಎಲ್ಲಿಗೆ ಐತೆ ನಾನು?
ಅಲ್ಲಿ ನಮ್ಮ ಊರಾಗ ನಂಬರ್ ಮಾಡೈತಿ, ಅಲ್ಲಿ ಅದನ್ನ ನಂಬರ್ ಮಾಡೈತ್ರಲ್ಲ.
ಎಷ್ಟು ಕಡೆ ಮಾಡಿದ್ದಾನೆ ನಂಬರ್ಗಳಿಗೆ?
ನಂಬರ್ ಭಾಳ ಜಾಗದಾಗ ಮಾಡೈತಿ.
ಭಾಳ ಜಾಗದಾಗ ಮಾಡೈತ್ರಿ.
ಭಾಳ ಜಾಗದಾಗ ಮಾಡೈತಿ.
ಎಷ್ಟು ಅನ್ನ ಅಂದ್ರೆ ಅಂದಾಜು ಎಲ್ಲೆಲ್ಲಿ ಹೊಡೀತಿ ರೀಸೆಂಟ್ದಾಗ ಎಲ್ರ?
ಈಗ ಸದ್ಯ 15 ದಿನ ಓಡ್ಸಿಲ್ರಿ ಈಗ.
ಹಾಂ,
ಅದ್ರ ಅದಕ್ಕೆ ಪೆಲ್ಲ ನಂಬರ್ದಾಗ ಐತಿ ಕುದುರೆ.
ಅಂದರೆ 2000 ಎಲ್ಲಿಗೆ ಐತಿ?
10,000 15,000 ಎಲ್ಲ ಓಡೈತಿ ಹಿಂಗೆ ಅದೈತಿ ಎಲ್ಲ.
ಗೆಲ್ಲ ಗೆದ್ದೀತನ. ಹೆಸರು ಏನಾಯ್ತಾರ?
ಚಂದು.
ಸಿಂಧು.
ಹಾಂ, ಒಬ್ಬರೋಡಿ.
ಯಾವ ಊರಂದ್ರಿ?
ಹಾಂ ಹಾಂ, ಒಬ್ಬರೋಡಿ ಚಂದು.
ಹುಬ್ಬರ್ವಾಡಿ ಸಿಂಧು. ಹಾಂ, ಈ ಸಲ ಹೆಂಗತ್ ಬೇ ಗೆಲ್ತೀವಿ?
ಹ್ಞೂ, ನೋಡ್ಬೇಕು ನಿಮ್ಗೆ ಏನು ಓಡಿಸ್ಬೇಕು ಗೊತ್ತಾದ, ಓಡಿ ಎಲ್ಲ ಬಂದು.
ಸಿಂಗಲ್ ಇದಾವಲ್ಲ ಅಂದ್ರೆ ಸಿಂಗಲ್ ಸಿಂಗಲ್ ಬಿಡೋರು ಅವರು,
ಇಲ್ಲ, ಹಾಂ, ಸಿಂಗಲ್ ಸಿಂಗಲ್ ಟೈಮಿಂಗ್ ಮ್ಯಾಗ ಬಿಡಾರಲ್ಲ.
ಟೈಮಿಂಗ್ ಮೇಲೆ ಬಿಡೋರಲ್ಲ.
ಹಾಂ, ಟೈಮಿಂಗ್.
ಈಗ ಇಲ್ಲದ್ರೆ ಇಲ್ಲೆಲ್ಲ ಕುದುರೆಗಳಿದ್ರಲ್ಲ, ಇಲ್ಲಿ ಇಲ್ಲೊಂದು ಐತ್ರಿ, ಇಲ್ಲೊಂದು ಐತಿ, ಮತ್ತು ಅಲ್ಲೊಂದಿತ್ತು, ಅಲ್ಲಿ ಎರಡಿದ್ದು. ಅವೆಲ್ಲ ಕುದುರೆಗಳು ವೀಡಿಯೋ ಮಾಡ್ಕೊಂಡ್ರಿ. ಇದೊಂದು ವೀಡಿಯೋ ಮಾಡ್ಬೇಕಿತ್ತು, ಆದ್ರೆ ಇದ್ರ ಮಾಲಕರೇ ಇಲ್ಲಿ ಕಟ್ಟಿಲ್ತಾರೆ, ಇಲ್ಲಿ ಹೋಗ್ಬಿಟ್ಟಿದಾರು. 5 ಜನ ಒಂದೊಂದು ವಾಂಡ್ ಇರ್ತಾವ್ರಿ, ಐತವು. ಇಲ್ಲ ಇಲ್ಲ ವಾಂಡೆಲ್ಲ ಎಲ್ಲೈತಿ ಅಲ್ಲಿ ಕಟ್ಟಿದಾರು ಪೂರಾದಾಗ. ಆ ಸೈಡ್ ಐತಿ, ಅಲ್ಲೊಂದು ಐತ್ರಿ ಮನೆ. ಇದೊಂದು ಮನೆ ಆಚೆ ಕಡೆ ಆ ಕಡೆ ಕಟ್ಟಿದಾರು ನೋಡಿ. ಇಲ್ಲೊಂದು ಈ ಕಡೆ ಇದ್ರ ಮಾಲಕರೆಲ್ಲ ಹಿಂದಿಂದ ಹೊಂಟದ, ಹಿಂದಿಂದ ಬಂದ್ರೆ ಕೇಳ್ತಾನದ್ರ ಹೆಂಗೆ ಹೆಂಗೆ ಏನಾನ ಎಲ್ಲೆಲ್ಲಿ ಐತಿ ಏನೋ ನೋಡಾರತ್ತ. ಈಗ ಇಲ್ಲದ್ರ ಅದ್ರ ರೋಡ್ ಕದವ್ರಲ್ಲ ಆ ಕಡೆ ಅಲ್ಲಿ ಹೊಂಟತ್ತ. ಓಡ್ಸೋರ್ ಭೀ ಆ ಕಡೆ ನೋಡ್ಸೋರ ರೀ. ಅಲ್ಲಿ ಪುಗಾರ್ಸ್ಕೊ ನೋಡ್ರಿ ಗಾಡಿಲೆ, ಕಬ್ಬಿನ ಗಾಡಿ ಬರ್ಕಿದ್ರಲ್ಲ ಅಲ್ಲೇ ರೋಡ್ ಇದ್ರೆ ಆ ರೋಡಿಗೆ ಓಡ್ಸೋರು ತೋರ್ಸ್ತಾನದ್ರಿ. ಈಗ ಇಲ್ಲದ್ರ ಏನ ಸ್ಟಾರ್ಟ್ ಆಕಿ ಏನಿಲ್ಲ, ಏನೋ ದೀಡ್ ತಾಸು ತಾಸು ಆದತ್ತು. ಈಗೆಲ್ಲ ಇಲ್ಲಿ 3 ಕುದುರೆ ಇದಾವು, ಬೇಣೋದ ಬರ್ರಿ ಯಾರು ಅದಾವ ಏನಾನ. ಹುಲಿ ಅಣ್ಣ ನಿಮ್ದ ಕುದ್ರಿ?
ಹಾಂ ನಮ್ದಲ್ಲ ಶಿರ್ಗುಪ್ಪಿದಾನ.
ಯಾವೂರಣ್ಣ? ಇಲ್ಲೇ ಲೋಕಲ್ ಅವ್ರ ಇದೊಂದು ಅಣ್ಣ.
ಹಾಂ, ಇಲ್ಲವ್ರಣ್ಣ.
ಇದು ಎಲ್ಲೆಲ್ಲಿ ನಂಬರ್ ಆಗೈತಿ?
ಅಣ್ಣ, ಈ ಸೌಂದತ್ತಿ ಇಲ್ಲಿ ಶಿರ್ಗುಪ್ಪಿ ಬಿ ಹೋದ ಆಗೈತಿ.
ಭಾಳ ಸಲ ಇದು ಆಗೈತೆ. ಎಷ್ಟು ನಂಬರ್ ಐತಣ್ಣ?
ಹಾಂ, ಆಗೈತಣ್ಣ, 3 ನಂಬರ್ ಆಗೈತಣ್ಣ.
3 ನಂಬರ್ ಆಗೈತೆ.
ಹಾಂ,
ಈ ಸೌದತ್ತಿ ಎಷ್ಟು ನಂಬರ್ ಆಗೈತೆ ನನಗೆ?
ಸೌಂದತ್ತಿ ಫಸ್ಟ್ ಆಗಿದ್ದಾನ ಒಂದ್ಸರ.
ಎಷ್ಟು ಪ್ರೈಸ್?
ಪ್ರೈಸ್ 7,000 ಪ್ರೈಸ್ ಇತ್ತಾನ.
7,000.
ಹಾಂ, ಮಾಂಜ್ರಿಗೆ ಆಗಿದ್ದಾನ ಅನೇಕ ಸರ.
ಮತ್ತೆ ಎಲ್ಲೆಲ್ಲಿ ಹೊಡಿತಣ್ಣ? ಹಾಂ,
ಮಾಂಜ್ರಿಗೆ ಭಾಳ ಸರ ಆಗಿದ್ದಾನ. ಮಾಂಜ್ರಿ ಕಮ್.
ಈ ವರ್ಷದಾಗ ಈ ನೆಕ್ಸ್ಟ್ ಬತ್ಲಾನ ಮಾಂದಿರ ವರ್ಷ ಬಿ ಅಲ್ಲಿ ಭೀ ಹೋಗಾರ 3,000.
ಹಾಂ ಹಾಂ, ಓಡ್ಸೋದ್ಲಣ್ಣ, ಓಡ್ಸೋದಣ್ಣ.
ಅದು ಮಾಂದಿರಾಗ ಎಷ್ಟಾಗೈತಿ? ಎಷ್ಟು 1 ನಂಬರ್ ಆಗೈತಣ್ಣ?
ಹಾಂ, ಫಸ್ಟ್ ಆಗಿದ್ದಾನ. 5 ಫುಟ್ ಡಾಲ್ ತನ.
5 ಫುಟ್ ಆಲ್.
5 ಫುಟ್ ಡಾಲ್ 5,000 ರೂಪಾಯಿ ಫಸ್ಟ್ ಆಗಿದ್ದಾನ.
ಹಾಂ, ಮತ್ತು ಬೆಟ್ಟಣ್ಣ ಟೋಟಲ್ ಒಂದು ಎಷ್ಟು ಹೊಡ್ದಿತ್ತಣ್ಣ ಟೋಟಲ್ದಾಗ
ಅನೇಕ ಸರ. ಇಲ್ಲ ಅಂದ್ರೆ ಒಂದು 15-20 ಮೈದಾನ ಹೊಡಿದ ನಮ್ಮ ಕಡೆ ಬಂದಂದ್ರೆ.
ನಿಮ್ಮ ಕಡೆ ಬಂದಂದ್ರೆ?
ಹಾಂ ಅಣ್ಣ, ಏ ಕೊಂಡು ತೊಗೊಂಡವಣ್ಣ.
ಕೊಂಡು ತೊಗೊಂಡ್ರಿ ಅಣ್ಣ ಬೇರೆ ಕಡೆಯಿಂದ? ಹಾಂ, ಅದು ಎಷ್ಟು ಆಗ್ತದ?
ಹಾಂ, ಇದನ್ನ ನಾವು ಕೊಟ್ಟಿದ್ದವನ 45,000 ಕೊಟ್ಟಿದ್ದವಾಗ.
ಎಷ್ಟಕ್ಕೆ ತೊಗೊಂಡಿದ್ರಿ ನೀವು? ತೊಗೊಂಡಿದ್ದ 40,000 ಕೊಟ್ಟು, 45,000 ಕೊಟ್ಟು.
ಹಾಂ, ನಾವು ತೊಗೊಂಡಿದ್ದೇನ. ಹಾಂ ಅಣ್ಣ.
ಖಾನಾ ಭೀ ಫುಲ್ ಇರ್ಬೇಕಣ್ಣ ಅದಕ್ಕೆ.
ಹಾಂ, ಖಾನಾ ಫುಲ್ ಐತಣ್ಣ.
ದಿವಸ ಎಷ್ಟು ಖರ್ಚಾಯ್ತಣ್ಣ ಅದಕ್ಕೆ?
ಇದಕ್ಕೆ ದಿವಸ ಇಲ್ಲ ಅಂದ್ರೆ ಅಣ್ಣ ಒಂದು 300 ರೂಪಾಯಿ ಖರ್ಚಿದ್ದಾನ.
300 ರೂಪಾಯಿ ಖರ್ಚಾಗ್ತೈತಿ.
ನಮ್ದೊಂದು ತಗೋರಿ.
ಇಲ್ಲ ಇಲ್ಲ, 300 ರೂಪಾಯಿ ಖರ್ಚಾಯ್ತಣ್ಣ.
ಹಾಂ ಅಣ್ಣ.
ಏನಂದ್ರೆ ಖಾನ ಏನು ಹಾಕ್ತಿರ್ತದೆ ಅದಕ್ಕೆ?
ಇದಕ್ಕೆ ಸಾತು ಥರ ಸಾತು ಅಂದ್ರೆ ಕಾಟ್ಯಾದ ಕಾಸು ಸಿಗ್ತಾವಣ್ಣ.
ಸಾತು. ಹಾಂ ಅಣ್ಣ.
ಮತ್ತು ಮೋಟ್ಗಿ ಬ್ಯಾಳಿ ಒಂದು ಅನೇಕ ನಮ್ನಿ ಕಾಸು ಸಿಗ್ತಾವಣ್ಣ ಅದಕ್ಕೆ.
ಹಾಂ, ಅನೇಕ ನಮ್ನಿ ಕಾಳು ಖರ್ಚು ದೊಡ್ಡದೈತೆ ಅಂತ.
ಹಾಂ ಅಣ್ಣ.
ತಿಂಗಳ 10,000 ರೂಪಾಯಿ ತೆಗೆದು ಇಡ್ಬೇಕು ಇದಕ್ಕೆ.
ಹಾಂ, ಇಡಾಕ್ ಬೇಕಣ್ಣ, ಮೈದಾನ ಮಾಡ್ತಾವನ್ನ ಅಟ್ ಬೇಕಲ್ಲ ಅಣ್ಣ.
ಹಾಂ, ಮತ್ತೆ ಎಲ್ಲ ಕಡೆ ತೊಗೊಂಡು ಹೋಗೋದಿರಿ ಅದ ಎಲ್ಲ ಕಡೆ.
ಹಾಂ, ಹೋಗೋದಣ್ಣ ಕಂಪಲ್ಸರಿ. ಹಾಂ
ಇಲ್ದ್ರ ಹತ್ತಿ ಐತ್ರಿ, ಎಷ್ಟು ತೊಗೊಂಡ್ರಿ ಅಲ್ಲಟ್ ಮಾಡ್ತೀವಿ.
ಹಾಂ, ಹೋಗೋದು.
ಹಾಂ, ಇಲ್ರಿ ಇಲ್ಲೊಂದು ಐತಿ ನೋಡ್ರಿ. ಅಣ್ಣ ಯಾವ ಊರು ನಿಮ್ದು?
ರಾಜಾಪುರ್.
ರಾಜಾಪುರದವ್ರಿ.
ಹಾಂ,
ಹೆಸರೇನ್ರಿ ಅಣ್ಣ ಇದರ?
ಬೇಬಿಟ್ಟು.
ಬೇಬಿಟ್ಟು. ಭಾರಿ ಹೆಸರು ಇದು. ನನ್ನ ಎಲ್ಲಿ ವಿನಲ್ಲ
ಇದು ಏನು ರಗಡ್ ತಗೊಂಡಲ್ಲ ಆಗೈತಿ.
ಅಂದ್ರೆ ಎಲ್ಲೆಲ್ಲಿ?
ಏ ಆಗೈತೆ, ಕಂಕನವಾಡಿಗೆ 3-4 ಪಟ್ಟ ಆಗೈತಿ.
ಹಾಂ ರೀ. ಈಗ ರೀಸೆಂಟ್ ಈಗ ಸದ್ಯಕ್ಕೆ ಆದಿಂದ.
ಏನು ಸದ್ಯ ಕನಕ ರಗಡ್ ಪಟ ಆಗ್ಯಾವ, ನಿಪ್ನಾಳ್ ಪಟ ಆಗ್ಯಾವ.
ಹಾಂ ರೀ.
ಏ ಸಿಕ್ಕಲ್ಲಿ ಆಗೈತಿ ಇದೇನು ಎಲ್ಲ ಕಡೆ ಐತಿ.
ಸಿಗಲ್ಲ ಎಲ್ಲ ಕಡೆ ಆಗಿದ್ರಿ. ಎಡ್ಡೆಡ್ ಗೆದ್ದಿದ್ರ ಬಹುಮಾನಗಳೆಲ್ಲ ರೀ?
15,000 20,000 ಎಲ್ಲ ಫಸ್ಟ್ ಆಗೈತೆ.
ಗೆದ್ದಿದ್ರಿ.
ಹಾಂ,
ಹೈಯೆಸ್ಟ್ ಎಡ್ ಗೆದ್ದಿದ್ರಿ? ಹೈಯೆಸ್ಟ್ ಬಹುಮಾನಗಳು 15,000 ತನಕ ಗೆತ್ತೇನ್ರಿ.
15,000 ತನಕ ಐತಿ.
ಇಲ್ರಿ ಇಲ್ಲೊಂದು ಕುದುರೆ ಐತ್ರಿ. ಅಣ್ಣ ಯಾವ ಊರು ರೀ?
ಕೇದಾರಪುರ.
ಕಿದರಾಪುರದವ್ರು ನೀವು ರೀ. ಹೆಸರೇನ ಇದ್ರದ?
ಸರ್ಪಂಚ್.
ಸರ್ಪಂಚ್ ಬರಿಲ್ಲ ಅಡ ಹೆಸರೇನು? ಎಲ್ಲೆಲ್ಲಿ ಗೆದ್ದಿದ್ದಾನ ಇದು ನಂಬರ್ ಇಲ್ರಿ?
ಇದು ಸದಲ್ಗ ಪರತ್ ರಾಯಬಾಗ.
ನಂಬರ್ ಮಾಡಿದ್ದಾನ? ಎಷ್ಟು ನಂಬರ್ ಅಣ್ಣ?
ನಂಬರ್ 1 ನಂಬರ್ ಒಂದು ಎರಡು ಎರಡು ಮೂರು ಸರ್ತಿ ಮಾಡೀನಿ.
1 ನಂಬರ್.
2 ನಂಬರ್ ಒಂದು ನಾಲ್ಕೈದು ಪಟ್ಟ ಆಗೀನಿ.
ಎರಡು ಐತೆ ಅಣ್ಣ ವರ್ಷ ಓಡ್ಸ್ಕತ್ತ? 2 ತಿಂಗಳು
ಇದು ಈಗ 8-9 ತಿಂಗಳಾಯ್ತು ಓಡಿಸ್ಕ.
8-9 ತಿಂಗಳು ಓಡ್ಸತ್ರಿ. ನಂಬರ್ ಅಂದ್ರೆ ಎಷ್ಟು ಗೆದ್ದವಣ್ಣ ಎಲ್ಲೆಲ್ಲಿ?
ಈಗ ಹೈಯೆಸ್ಟ್ ಗೆದ್ದಿದ್ದಂದ್ರೆ 25,000 ಮೈದಾನ ಮೊನ್ನಿಂದ ಆಗಿಂದ.
ಎಲ್ಲಣ್ಣ
ಮೊನ್ನೆ ಹುಬ್ಬಳಟ್ಟಿ. ಓ, ಉಬ್ರಟ್ಟಿಗೆ ಮೊನ್ನೆ ಆಗಿನ.
25,000 ಗೆದ್ದಿದ್ದಾನ ಫಸ್ಟ್ ಬಹುಮಾನ.
ಹಾಂ, ಫಸ್ಟ್
ಇದು ಎಟ್ಟದಣ್ಣ ಇದು?
ಹಾಂ,
ಅಂದ್ರೆ ಎಷ್ಟು ರೂಪಾಯಿ ತೊಗೊಂಡಿದ್ದ ಅಟ್ಟಕ್ಕೆ?
ಇದು ನಾವು ಆಳಿಕ್ ಚಾಯ್ಸ್ ತೊಗೊಂಡಿದ್ದು.
ಈಗ ಮಾರ್ಕತ್ರ
ಈಗ ಮಾರ್ಕಾದ್ರೆ ಒಂದು 90 ತಕ ಹೋಗ್ತೀವಿ.
90 ತನ ಹೋಗ್ತೈತಿ. ಈಗಿಲ್ದ ಜನರಲ್ದ ಟೋಟಲ್ 4 ಗಾಡಿ ಬಂದವ್ರಿ. ಅದ್ರ ಇಲ್ರಿ 2 ಗಾಡಿ ಬಿಡೋರು. ಇಲ್ದ್ರ ಒಂದು ಜೋಡಿ ತಂದ ಸೇರಿ ಇನ್ನೊಂದು ಬರ್ಕಿದೆ ಆಚೆ ಕಡೆ. ಭಯ ಅಣ್ಣ ಯಾ ಹೆಸರು ಏನಾಯ್ತ್ರ?
ಹೆಸರು ಆಮೇಲೆ काय नाव आहे का?
ನೀವು ಹೌದಲ್ಲ?
ते नैना नाही हे. ते नैना रविच्या विके आम्हाला.
ಯಾ ಅದ ನೈನಾ ಬೋರ್ಗಾವ್ ನೈನಾ ಈಚೆ ಕಡೆದಣ್ಣ ಅವ್ರ ಅವ್ರ ಸರಣ್ಣ.
नैना नैना बोरगाव नैना.
ಓ ಡೇಂಜರ್ ಡೇಂಜರ್ ಅದಾವ. ಈಚೆ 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 ಕಡೆದ ಬಾಂಡ್ ಐತ್ರಿ. ಈಗಿಲ್ದ್ರೆ 2 ಗಾಡಿ ತಂದ ಹಚ್ಚಾರ್ರಿ. ಆಚೆ ಕಡೆ ಬಿ ಗಾಡಿ ಹಚ್ಚಾರ ಜೋಡಿ, ಮತ್ತೆ ಈಚೆ ಕಡೆ ಬಿ ಜೋಡಿ ಹಚ್ಚಾರು. ಇನ್ನೆಲ್ರ ಬಿಡೋರು ಬಿಡಕತ್ತಂದು ವಿಡಿಯೋ ತೋರ್ಸ್ತಾನಂದ್ರೆ ಅದಿಲ್ಲದ್ರ ಮುಂದೆ ಹೋಗಿ ಮತ್ತೆ ಬರ್ಕತ್ತಂದು ವಿಡಿಯೋ ತೊಗೊಂಡ್ರಿ ಅಂತ ಮನೆ ನೋಡ್ರಿ. ಪೂರಾ ಅಣ್ಣ ಬಿಡೋರ ತೋರ್ಸ್ತಾನೆ ಇಲ್ರಿ. ಗಾಡಿಯವ್ರ ಅಡ್ಡ ಬರ್ಕಾರ ಸ್ವಲ್ಪ ಓವರ. ತೆಂಗಿನಕಾಯಿ ಹೊಡ್ಕೊ, ತೆಂಗಿನಕಾಯಿ ಹೊಡ್ಕೊಳ್ಳಿ ಹೆಂಗೆ ಬಿಡೋರಲ್ಲ. ಹಾಂ ಗಾಡಿಯವ್ರ ಬರ್ಕಾರ್ರಿ ಬಿಡ್ಬೇಕಂದ್ರ.
ಏ ಕಾಯಿ ಹೊಡೆದ ಬಿಡದಿಲ್ಲ, ಇದು ಕಾಯಿ ಐತೆ, ಕಾಯಿ ಹೊಡೆದ ಬಿಡದ ಕರೆ ಇಲ್ಲ ಅಂದ್ರೆ.
ಕಾಯಿ ಹೊಡೆ ನೈನ್ ಬಿಡ್ದು ಈಚತ್ರ.
ಹೊಡಿ ಮಾಮ.
ಏನಿಲ್ದ ಜನರಲ್ದ ಬಿಡ್ಕಾರಿ. ಮೊದಲ್ದ ಏನಕ ಏನ್ರಲ್ಲ ಇಲ್ಲ ಫಸ್ಟ್ ಪ್ರೈಸ್ ಇಲ್ಲದ್ರ ಎಲ್ಲ ಅದೆಲ್ಲ ಫಸ್ಟ್ ಪ್ರೈಸ್ ಇದ್ರೆ 7 5 ಮತ್ತು 3 ಹಿಡಿದಾದ್ರಿ. ಫಸ್ಟ್ ಪ್ರೈಸ್ 7, ಸೆಕೆಂಡ್ ಇಲ್ಲದ್ರೆ 5, ಥರ್ಡ್ ಇಲ್ಕ 3. ಆ ಥರ ಇಟ್ಟರು ಜನರಲ್ದಾಗ ಎಲ್ಲ ಓಡಿಸು ಎಲ್ಲ ಓಡಿಸ್ತಾರ ನೋಡಿ. ಅದಕ್ಕೆ ಜನರಲ್ ಇಲ್ಲದ್ರೆ ಏನ ಬಿಡ್ಕಾರು, ಇದಾಗನಿಲ್ದ ಎಲ್ಲ ಕೂಡ್ಸ್ಬಿಡ್ತಾರ ನೋಡೋಂತ. ಐ ಬಿಸಿಲೊಂದು ಬಾಕಡಿಗೆ. ಈಗ ಇಲ್ಲಿ ನೋಡ್ತಿಲ್ಲ, ಇವೆಲ್ಲರ ನವತಾರ ಜನರಲ್ದಾಗ 2ನೇ ನಂಬರ್ ಆಗ್ಯದ ನೋಡಿ. ನೋಡಿ ಇದಕ್ಕೆ ಇವು ಎರಡು ಬೇರೆ ಅದಲ್ಲ.
ಬೇರೆ ಬೇರೆ ಹಾಂ ಬದಲಾಯಿಸಿದ.
ಈಗ ಇದು ಬದಲಾಯಿಸಿರ ಹೆಚ್ಚಿಗೆ ಈಗ ಮತ್ತೆ ಓಡ್ಸವ್ರ ರೀ, ಅದ್ರ ಸಲ ಹೆಚ್ಚಿಗೆ ಬದಲಾಯಿಸ್ಯಾರ ಒಂದ. ಇಲ್ಲ ಶರ್ತಿಗಳೆಲ್ಲ ನೋಡಿನ್ರಿ, ಶರ್ತಿಗಳೆಲ್ಲ ನೋಡ್ಕೊಂಡ್ರೆ ಮನಿಗೆ ಬೈನು. ಇನ್ನೂ ಶರ್ತಿ ನಡೆದವ್ರಿ. ಇಲ್ಲ ಟೈಮ್ 2 ಗಂಟೆ ಐತೆ, ನಮ್ಮ ಮನ್ಯಾಗ ಫೋನ್ ಹಚ್ತಿದ್ರು ಬೈನು. ಅವ ಇಲ್ಲದ್ರೆ ಇವತ್ತು ಸಂಕ್ರಾಂತಿ ಐತ್ರಲಿ, ಅದ್ರ ಸಲುವಾಗಿ ಇಲ್ಲದ್ರೆ ಸ್ಪೆಷಲ್ ಅಡುಗೆ ಮಾಡಿದಾರೆ ರೀ. ಇಲ್ಲಿ ನೋಡಿ, ಇದೆಲ್ಲ ಕಡೆ ಇರ್ತಿದ್ರಿ ನಾವು ಮಾಮೂಲಿ ಸಂಕ್ರಾಂತಿ ಸಲುವಾಗಿ ಇದು ಮಾಡೋದಿರ್ತೈತಿ ಸಜ್ಜೆ ರೊಟ್ಟಿ ಎಲ್ಲ. ಈ ಸಜ್ಜೆ ರೊಟ್ಟಿ ಎಲ್ಲ ಮಾಡಿದಾರೆ ರೀ. ನೋಡ್ರಿ ಸಜ್ಜೆ ರೊಟ್ಟಿ ಇದ್ರಿ, ಅದ್ರಾಗ ಇಲ್ಲದ್ರ ಇದು 3 ಥರದ 4 ಥರದ ಒಣಗಿ ಐತಿ. ಮೊದಲ್ದ್ರ 3 ಥರದ ಚಟ್ನಿ ಮಾಡಿದರು, 3 ಥರದ 4 ಥರದ ಚಟ್ನಿ ಐತಿ. ಮೊದಲದ ಅನ್ನ, ಬಿಳಿ ಅನ್ನ ರೀ, ಮಸಾಲೆ ಅನ್ನ, ಮೊಸರ ಮತ್ತು ಗಜರಿಕಾಯಿ ಪಲ್ಯಗಳ 2 ಥರದ ಪಲ್ಯ ಎಲ್ಲ ಮಾಡಿದರು. ಇನ್ನೆಲ್ಲರ ಪಪ್ಪ ಬಿ ಬರ್ತಾರೆ, ಪಪ್ಪ ಮತ್ತನ್ನ ಇನ್ನೆಲ್ಲರೂ ಕೂತ್ ಮಸ್ತ್ ಅಡುಗೆ ಊಟ ಮಾಡಿರ್ತೆ. ಈಗೆಲ್ಲ ಟೈಮ್ ರಾತ್ರಿ 7 ಗಂಟೆ ಐತ್ರಿ. ಇನ್ನೆಲ್ಲದ್ರ ಎಲ್ಲರೂ ಫುಲ್ ಫ್ಯಾಮಿಲಿ ಜಾತ್ರೆ ತಿರ್ಗಾಡ್ಕೊಂಡ್ರಿ ಅತ್ತ. ಗೋಲು, ಅರು, ಮಮ್ಮಿ, ಪಪ್ಪ, ಅಕ್ಕ ಎಲ್ಲ ಎಲ್ಲರೂ ಹೊಂಡಿದವ್ರಿ. ಇಲ್ದಾರ ಜಾತ್ರೆಗೆ ಹೊಂಟ್ರತ್ತ. ಗೋಲು ಎಲ್ಲ ಏನೇನು ಬೇಕೈತಿ ಈಗ ಕೊಂಡ್ಸ್ಕೊಂಡ್ರಿ. ಮತ್ತೆ ಇಲ್ದಾರ ಅವ್ರ ಇಲ್ದಾರ 3 ಸೈಡ್ ಏನು ಜಾತ್ರೆ ಚಾಲು ಐತಿ ನಾವು ಅವಾಗಿಂದ ಜೋಕಳ ಕೊಂಡವ್ರು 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 ಅನ್ಕರ್ರಿ. ಅದಕ್ಕೆಲ್ಲ ಜೋಕಳ ಭೀ ಕೊಂಡ್ಸೊಂಡ್ರಿ ಅತ್ತ. ಇಲ್ಲ ನೋಡ್ರಿ ನಮ್ಮ ಗೋಲು ಹೆಂಗೆ ನೋಡ್ಕದ ಗೋಲು ಇದ್ರಾಗೆಲ್ಲ ಕೊಂಡವ ಜೋಕಳಾಗೆಲ್ಲ ಏನ ಯಾವ ಥರ ಕೊಂಡವ ರೊಕ್ಕ ಪಯ್ಯ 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 ಎಲ್ಲ ಅಜ್ಜನ ಕಡೆ ಖರ್ಚಲ್ಲ ಅಜ್ಜ ಎಲ್ಲ ಯಾರು ಖರ್ಚು ನೋಡೋದು ನೋಡೋರು ಯಾರ ಖರ್ಚು ಎಲ್ಲ ಖರ್ಚು ನೀನು ನೋಡೋದು. ಇದು ನಮ್ಮ ದೊಡ್ಡ ನಡ್ರಿ ಹೋಗ್ರಿ ಆತ. ಈಗೆಲ್ಲದ್ರ ಜಾತ್ರೆ ಬಂದ ಮೊದಲಿಲ್ಲದ್ರ ಗೋಲ್ನಲ್ಕ ಕುಣ್ಸೇವ್ ಗೋಲು ಅರುಣ 7 ರೂಪಾಯಿ ಎಲ್ಲ ಮುಗ್ಸನ್ರಿ, ಆಮೇಲೆ ನೋಡ್ತೀರಿ ಏನ್ರಿ ಆತ. ಗೋಲೆ ಏಯ್ ಕೊಂಡ್ರು ಗಪ್ ಕೊಂಡ್ರ ಗೋಲೆ ಅಲ್ಲಿ ಯಾನ್ ನೋಡ್ತಾವ ಎಲ್ಲ ಕಡೆ ಹೋಗೋಣ ಅನ್ಕರಿ. ಓಯ್ ಎಲ್ಲಿ ಅಣ್ಣ ರೊಕ್ಕ ಯಾರು ಕೊಡೋರ್ ಕಡೆ ರೊಕ್ಕ ಬಡಿದೀನಿ ನಾನು ಹಾಕೊಂಡ್ರು ಕೊಡ್ರಿ. ಏ ಅರೇ ಅರ ಹಿಡಿ ಅವ್ನು ಹಿಡಿ.
ಈಗ ಇಲ್ದ್ರ ಜಾತ್ರೆ ಎಲ್ಲ ತಿರ್ಗಾಡಿ ಮನಿಗೆ ಬಂದು ರೀ. ಗೋಲ್ನೆಲ್ಲ ಏನೇನು ಕೊಂಡವ್ರದ್ರು ನೋಡ್ರಿ. ಒಟ್ಟು ಎಲ್ಲದ್ರ ಕುಣ್ಸಿದ್ರು ಒಟ್ಟು ಬರವಲ್ರಿ. ಅದು ಕಾಲ್ಗಡೆ ಒಂದತ್ರ ಹತ್ರ ಇಲ್ತ್ರ 5 ಸಲ ಕೂತ ಮತ್ತೆ ಕುಂಡ ಮಾಡ್ಕತ್ ಅಷ್ಟು ಕೆಟ್ಟ ಇದು ಮಾಡ್ಕತ್ತ. ಒಟ್ಟು ಎಲ್ಲ ಹತ್ರ ಕುಣ್ಸ್ಕೊಂಡ ಅವ್ರಿಗೊಂದು ಆಟಕ್ಕೆ ಸಾಮಾನು ಬೇಕೈತ್ರಿ, ಬಂದೂಕ್ ಬೇಕಾಯ್ತು, ಬಂದೂಕ್ ತೊಗೊಂಡ್ ಬಂದವು. ಇಲ್ಲ ನೋಡಿ ಗೋಲು, ಯಾರ್ಯಾರು ಯಾರು ಎಟ್ಟು ಯಾರ್ಯಾರು ಏನೇನ ಇಲ್ಲ ಇಲ್ಲ. ಹಾಂ ಅದ್ರ ತೆಗಿ, ಹಾಂ ಇದನ್ನ ತೆಗೀರೇನು ಬಿಚ್ಚಿರದ ನಿಂಗೊಂದ ತಮ್ಮಗೊಂದ. ಏ ಹಂಗಲ್ಲ, ಅಜ್ಜ ಹರಿದು ಕೊಡ್ತಾರೆ, ಅಜ್ಜನ ಕಡೆ ಕೊಡ್ಲಿ. ಇಲ್ಲ ಟೈಮ್ ರಾತ್ರಿ 12:30 ಐತ್ರಿ. Orkeshtra ಇದ್ರಲ್ಲ, Orkeshtra ನೋಡ್ಕೋನು ಈಗ ನೋಡಿಲ್ದ್ರ ಬೈನು. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ದ್ರ ಇಲ್ಲೇ ಎಂಡ್ ಮಾಡ್ತಾರೆ. ಈ ವ್ಲಾಗ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ ಸುಣ್ಣದ ಮುಂದೆ ನೋಡಿದಾಗ. ಆ್ಯಂಡ್ ನಿಮ್ಗೆ ಯಾವ ಥರ ಅನಿಸಿದ್ದು ವ್ಲಾಗ್ ಅಂತ ಕಮೆಂಟ್ದಾಗ ಹೇಳ್ರಿ. ರಾಧೆ ರಾಧೆ.